ಪಾರ್ಟಿಯಲ್ಲಿ ಒಂದು ಕಡೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಚಿವರಾಗಬೇಕು ಅನ್ನಂತ ಏನನ್ನ ಆಗಬೇಕಂದ್ರೆ ಎಲ್ಲರೂ ಕೂಡ ಕಪ್ಪು ಹಣವನ್ನು ಕೊಟ್ಟೇ ಅವರು ಸಚಿವರಾಗಬೇಕಾಗಲಿ. ಯಾರು ಕಪ್ಪು ಹಣವನ್ನು ಕೊಡಲ್ಲನೋ ಯಾರು ಕೂಡ ಮಂತ್ರಿಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ಸಾಕಷ್ಟು ಕಡೆ ಮುಖ್ಯಮಂತ್ರಿಗಳು ಕೂಡ ಅವರನ್ನ ಸಾಕಷ್ಟು ಮಂದಿ ಮಂತ್ರಿಗಳನ್ನ ಬೆದರಿಸ್ತಾ ಇದ್ದಾರೆ. ಹಣವನ್ನು ಕೊಟ್ಟರೆ ಮಾತ್ರ ನೀವು ಮಂತ್ರಿಗಳಾಗಿ ಮುಂದುವರಿತೀರಿ ಅನ್ನಂಥ ಮಾತು ಸ್ವತಃ ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ. ಹಂಗಾಗಿ ಆಕಸ್ಮಿಕವಾಗಿ ಮಂತ್ರಿಗಳಿಗೆ ಹಣ ಕೊಡೋಕೆ ಆಗಲ್ಲ ಅಂದ್ರೆ ನೇರವಾಗಿ ಗೇಟ್ ಪಾಸ್ ಕೊಟ್ಟು ವಾಪಸ್ ಅವ್ರು ಹೊರಗಡೆ ಹಾಕುವಂಥ ಕೆಲಸ ಆಗ್ತದೆ. ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ರಾಮುಲು ಅವರು ನೀವು ಹೆಂಗ್ ಮಾತಾಡ್ತೀರಿ ಇದ್ರ ಬಗ್ಗೆ ಅಂತ ಹೇಳಿದ್ರೆ, ರಾಜಣ್ಣವ್ರ ಪರಿಸ್ಥಿತಿ ಏನಾಯ್ತು? ರಾಜಣ್ಣವ್ರು ಏನು ತಪ್ಪು ಮಾತಾಡಿದಾರ? ರಾಜಣ್ಣವ್ರನ್ನ ಸಂಪುಟದಿಂದ ಹಿರಿಯ ನಾಯಕರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಸಂಪುಟದಿಂದ ಅವ್ರು ಯಾಕೆ ಕಿತ್ತು ಹಾಕಿದ್ರು? ಅದ್ರ ಬಗ್ಗೆ ಯಾರು ಸ್ಪಷ್ಟೀಕರಣ ಕೊಟ್ಟಿಲ್ಲ. ಇವತ್ತು ಸಚಿವ ಸಂಪುಟದಲ್ಲಿದ್ದಂಥ ಸಚಿವರನ್ನ ಯಾವ ರೀತಿಯಲ್ಲಿ LIC ಏಜೆಂಟ್ಗಳಲ್ಲಿ ಟಾರ್ಗೆಟ್ ಕೊಡ್ತಾರೋ ಸಚಿವರಲ್ಲಿ ಎಲ್ಲರೂ ಕೂಡ ಇವತ್ತು ಟಾರ್ಗೆಟ್ ಅನ್ನು ಕೊಡೋಂಥ ಕೆಲಸ ಆಗ್ತಾ ಇದೆ. ಇಷ್ಟು ಕಲೆಕ್ಷನ್ ಮಾಡಬೇಕು, ಇಷ್ಟು ಕಲೆಕ್ಷನ್ ಮಾಡಿದ್ರೆ ಮಾತ್ರ, ಇಷ್ಟು ಟಾರ್ಗೆಟ್ ಅನ್ನು ರೀಚ್ ಆದ್ರೆ ಮಾತ್ರ ನೀವು ಮಂತ್ರಿಯಾಗಿ ಮುಂದುವರಿಯುವಂಥ ಕೆಲಸ ಆಗ್ತದೆ. ಇಲ್ಲಿದ್ರೆ ಅವ್ರಿಗೆ ಮಂತ್ರಿ ಸ್ಥಾನ ಇಲ್ಲ.